Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿಗಾಗಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಹಾಗೂ ಆದರ್ಶ ವಿದ್ಯಾಲಯ ಮತ್ತು ಮೌಲಾನಾ ಆಜಾದ್ ಮಾದರಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಬಹುದಾದ ಹಾಗೂ ಈ ಹಿಂದಿನ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಇಲ್ಲಿ ಕನ್ನಡದ ಸಂಧಿಗಳ ಮೇಲಿನ ಪ್ರಶ್ನೆಗಳು ಯಾವುವು ಮತ್ತು ಕೆಲವೊಂದು ಮಾದರಿ ಪ್ರಶ್ನೆಗಳನ್ನು ಕೂಡ ನಾನು ತಮಗೆ ನೀಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ಮಾಡಲಿಕ್ಕೆ ಇನ್ಸ್ಪಿರೇಷನ್ ನೀಡ್ತದೆ ಅಂತ ತಿಳಿಸ್ತಾ ಇದ್ದೀನಿ. ಓಕೆ, ವಿಡಿಯೋ ಪ್ರಾರಂಭಿಸೋಣ. ಇಲ್ಲಿ ಮೊದಲನೆಯದಾಗಿ ಪ್ರಶ್ನೆ ನೋಡೋಣ. ಮಳೆ ಪ್ಲಸ್ ಕಾಲ ಈಕ್ವಲ್ ಟು ಮಳೆಗಾಲ ಯಾವ ಸಂಧಿಗೆ ಉದಾಹರಣೆ? ಇಲ್ಲಿ ಆಪ್ಷನ್ಸ್ಗಳು ಎ ಸವರ್ಣ ದೀರ್ಘ ಸಂಧಿ, ಬಿ ಲೋಪ ಸಂಧಿ, ಸಿ ಆಗಮ ಸಂಧಿ, ಡಿ ಆದೇಶ ಸಂಧಿ. ಇಲ್ಲಿ ನೋಡ್ಬೋದು ಮಳೆ ಪ್ಲಸ್ ಕಾಲ ಅಂತಿದೆಯಲ್ಲ, ಇಲ್ಲಿ ನೋಡ್ಬೋದು ಇಲ್ಲಿ ಕ ಅಕ್ಷರ ಹೋಗಿ ಇಲ್ಲಿ ಗ ಅಕ್ಷರ ಬಂದಿದೆ. ಅಂದರೆ ಇಲ್ಲಿ ಆದೇಶವಾಗಿ ಬಂದಿರುತ್ತದೆ. ಅಂದರೆ ಪೂರ್ವ ಪದದಲ್ಲಿ ಅಥವಾ ಉತ್ತರ ಪದದಲ್ಲಿ ಇರುವಂತಹ ಅಕ್ಷರಗಳನ್ನು ತಾವು ಗಮನಿಸಬೇಕಿಲ್ಲಿ. ಇಲ್ಲಿ ಕ ತ ಪಗಳ ಬದಲಾಗಿ ಗ ದ ಬ ಅಕ್ಷರಗಳು ಬಂದಲ್ಲಿ ಆಗ ಅದು ಆದೇಶ ಸಂಧಿ ಆಗುತ್ತದೆ. ಹಾಗಾಗಿ ಕದ ಬದಲಾಗಿ ಗ ಬಂದಿರುವುದರಿಂದ ಇದು ಒಂದು ಆದೇಶ ಸಂಧಿಗೆ ಉದಾಹರಣೆಯಾಗುತ್ತದೆ. ಡಿ ಆಪ್ಷನ್ ಸರಿಯಾದ ಉತ್ತರವಾಗುತ್ತದೆ. ಇನ್ನು ಎರಡನೇದಾಗಿ ಊರು ಪ್ಲಸ್ ಅನ್ನು ಊರನ್ನು, ಇದು ಯಾವ ಸಂಧಿಗೆ ಉದಾಹರಣೆ? ಇಲ್ಲಿ ಆಪ್ಷನ್ಸ್ಗಳಲ್ಲಿ ಆದೇಶ ಸಂಧಿ, ಆಗಮ ಸಂಧಿ, ಲೋಪ ಸಂಧಿ, ಎನ್ ಸಂಧಿ ಅಂತಿದೆ. ಇಲ್ಲಿ ಊರು ಪ್ಲಸ್ ಅನ್ನು ಊರನ್ನು, ಇದು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದಾಗ ಇಲ್ಲಿ ನೋಡ್ಬೋದು ಪೂರ್ವ ಪದದಲ್ಲಿರುವಂತಹ ಅಕ್ಷರಗಳು ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಪೂರ್ವದಲ್ಲಿದ್ದಂತಹ ಕೊನೆಯ ಸ್ವರವು ಲೋಪವಾದರೆ ಅದಕ್ಕೆ ಲೋಪ ಸಂಧಿ ಅಂತೀವಿ. ಇಲ್ಲಿ ಊರು ರು ಅಂದಾಗ ಇಲ್ಲಿ ನೋಡ್ಬೋದು ಇದರಲ್ಲಿ ಊ ಅಕ್ಷರ ಇರುತ್ತೆ. ಇಲ್ಲಿ ನೋಡ್ಬೋದು ಊರು ಪ್ಲಸ್ ಅನ್ನು ಊರನ್ನು ಆಯಿತು. ಇಲ್ಲಿ ನೋಡಿ ಅ ಅಕ್ಷರ ಅಂದರೆ ರದಲ್ಲಿ ಅ ಸ್ವರ ಇರುತ್ತದೆ. ಸೊ ಈ ಅಕ್ಷರ ಮಾತ್ರ ಉಳಿದಿದೆ. ಇಲ್ಲಿ ರು ಅನ್ನುವಂತಹ ಒಂದು ಪದದಲ್ಲಿ ಇರುವಂತಹ ಊ ಸ್ವರ ಲೋಪವಾಗಿದೆ. ಹಾಗಾಗಿ ಇದು ಲೋಪಸಂಧಿಗೆ ಉದಾಹರಣೆ ಸಿ ಆಪ್ಷನ್ ಆಗುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಕನ್ನಡದ ಸಂಧಿಗಳು ಒಟ್ಟು. ಇಲ್ಲಿ ಎ ಆಪ್ಷನ್ 4, ಬಿ 5, ಸಿ 3, ಡಿ 6. ಕನ್ನಡದ ಸಂಧಿಗಳು ಒಟ್ಟು 3 ಯಾವುದು ಅಂದರೆ ಇಲ್ಲಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಇನ್ನು ನಾಲ್ಕನೇ ಪ್ರಶ್ನೆ, ಇದೊಂದು ಕನ್ನಡದ ಸಂಧಿ. ಇಲ್ಲಿ ಎ ಸವರ್ಣ ದೀರ್ಘ ಸಂಧಿ, ಬಿ ಗುಣ ಸಂಧಿ, ಸಿ ಎನ್ ಸಂಧಿ, ಡಿ ಲೋಪ ಸಂಧಿ. ಇಲ್ಲಿ ನೋಡ್ಬೋದು ಡಿ ಲೋಪ ಸಂಧಿ ಇದೆಯಲ್ಲ, ಇದು ಸರಿಯಾದ ಉತ್ತರ. ಇದೊಂದು ಕನ್ನಡದ ಸಂಧಿ ಆಗಿದೆ. ಇನ್ನು ನೆಕ್ಸ್ಟು ಕೆರೆ ಪ್ಲಸ್ ಅನ್ನು ಕೆರೆಯನ್ನು, ಇದು ಯಾವ ಸಂಧಿಗೆ ಉದಾಹರಣೆ?
ಇಲ್ಲಿ ನೋಡ್ಬೋದು, ಇಲ್ಲಿ ಯಾವ ರೀತಿ ಇರುತ್ತೆ ಅಂದ್ರೆ ಅದು ಈ ಕೆರೆ ಪ್ಲಸ್ ಅನ್ನು ಕೆರೆಯನ್ನು ಎನ್ನುವಂತಹ ಒಂದು ಪದ ಇದೆಯಲ್ಲ, ಯಾವ ಸ್ವರಕ್ಕೆ ಅಥವಾ ಒಂದು ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಅದಕ್ಕೆ ನಾವು ಇಲ್ಲಿ ಆಗಮ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡ್ಬೋದು, ಕೆರೆ ಪ್ಲಸ್ ಹಣ್ಣು ಅಂತ ಇದೆ. ಇಲ್ಲಿ ನೋಡ್ಬೋದು ತಾವು, ಇಲ್ಲಿ ಎ ಎನ್ನುವಂತಹ ಒಂದು ಅಕ್ಷರ ಆಗಮವಾಗಿದೆ. ಆದ್ದರಿಂದ ಇದಕ್ಕೆ ನಾವು ಆಗಮ ಸಂಧಿ ಎನ್ನುತ್ತೇವೆ. ಇಲ್ಲಿ ಉದಾಹರಣೆ ಬಿ ಆಪ್ಷನ್ ಇದೆಯಲ್ಲ, ಆಗಮ ಸಂಧಿ ಆಗುತ್ತದೆ. ಇದಕ್ಕೆ ನಾವು ಯಕಾರಾಗಮ ಅಂತ ಕೂಡ ಕರಿತೀವಿ. ಎ ಅಕ್ಷರ ಆಗಮವಾಗಿದೆ. ಇಲ್ಲಿ ಬಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಆರನೇದು ಹಣ್ಣಾಗು, ಇದನ್ನು ಬಿಡಿಸಿ ಬರೆದಾಗ ನೋಡ್ಬೋದು ಇಲ್ಲಿ ಹಣ್ಣು ಪ್ಲಸ್ ವಾಗು, ಹಣ್ಣು ಪ್ಲಸ್ ಆಗು, ಹಣ್ಣು ಪ್ಲಸ್ ಗು, ಹಣ್ಣ ಪ್ಲಸ್ ಗು. ಇಲ್ಲಿ ನೋಡ್ಬೋದು, ಇದು ಬಿ ಆಪ್ಷನ್. ಇಲ್ಲಿ ಏಳನೇ ಪ್ರಶ್ನೆ ನೋಡೋಣ. ಆರಂಭ ಪ್ಲಸ್ ಆಗು ಆರಂಭವಾಗು, ಈ ಪದ ಯಾವ ಸಂಧಿಗೆ ಉದಾಹರಣೆ? ಎ ಲೋಪ ಸಂಧಿ, ಬಿ ಆಗಮ ಸಂಧಿ, ಸಿ ಆದೇಶ ಸಂಧಿ, ಡಿ ಗುಣಸಂಧಿ. ಇಲ್ಲಿ ನೀವು ನೋಡಿದಾಗ ಆಗಲೇ ನಾನು ಹೇಳಿದೆ, ಒಂದು ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಇಲ್ಲಿ ಹೊಸದಾಗಿ ಬಂದು ಆಗಮವಾದರೆ ಅದಕ್ಕೆ ನಾವು ಆಗಮ ಸಂಧಿ ಅಂತೀವಿ. ಇಲ್ಲಿ ನೋಡ್ಬೋದು, ಆರಂಭ ಪ್ಲಸ್ ಆಗು ಅಂತಿದೆ. ಇಲ್ಲಿ ಏನಾಗಿದೆ? ಇದು ವಾಗು ಆಗಿದೆ. ಅಂದರೆ ಇಲ್ಲಿ ಆಗಮವಾಗಿದೆ. ಸೊ ಇಲ್ಲಿ ಆಗಮ ಸಂಧಿಗೆ ಉದಾಹರಣೆ ಆಗುತ್ತದೆ ಆರಂಭ ಪ್ಲಸ್ ಆಗು ಆರಂಭವಾಗು. ಇನ್ನು ಎಂಟನೆಯ ಪ್ರಶ್ನೆ, ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು, ಈ ಪದದಲ್ಲಿ ಯಾವ ಅಕ್ಷರ ಲೋಪ ಆಗಿದೆ? ಇಲ್ಲಿ ಎ ಇ ಬಿ ಅಕ್ಷರ, B option A, C option ಲೇ, ಡಿ ಆಪ್ಷನ್ ಇ. ಇಲ್ಲಿ ನೋಡುವುದು ಮೇಲೆ ಪ್ಲಸ್ ಇಟ್ಟು ಅಂತಿದೆ. ಸೊ ಇಲ್ಲಿ ಅಕ್ಷರದಲ್ಲಿ ಎ ಎ ಇರುತ್ತೆ. ಸೊ ಹಾಗಾಗಿ ಈ ಬಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇವುಗಳು ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಲ್ಲಿ ಕನ್ನಡ ಸಂಧಿಗಳ ಮೇಲೆ ಕೇಳಿರುವಂತಹ ಪ್ರಶ್ನೆಗಳು ಆಗಿರುತ್ತವೆ.